Hi fam, good morning, welcome back to our channel Shylu vlog. So ಇವತ್ತಿನ ವ್ಲಾಗ್ನ ನಾನು ಮಾರ್ನಿಂಗ್ ನಾನೇ ಸ್ಟಾರ್ಟ್ ಮಾಡಿದ್ದೀನಿ. ಎಲ್ಲ ಕೆಲಸ ಮುಗಿಸಿ ರೆಡಿ ಆಗಿಬಿಟ್ಟು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸ್ವಲ್ಪ ಹೊರಗಡೆ ಹೋಗ್ತಾ ಇದ್ದೀವಿ. ಏನಕ್ಕೆ ಹೋಗ್ತಾ ಇದ್ದೀವಿ ಅಂತಂದರೆ ಒಂದು ಸರ್ಪ್ರೈಸ್ ಇದೆ, ನಮಗಲ್ಲ ನಿಮಗೂ ಅಲ್ಲ, ಅಲ್ಲಿರೋರ್ಗೆ ಅಂದ್ಕೊಂಡಿದ್ದೀನಿ. ನನ್ನ ನನ್ನಿಂದ ಒಂದು ಚಿಕ್ಕ ಪುಟಾಣಿ ಸರ್ಪ್ರೈಸ್ ಮಾಡೋಣ ಅವ್ರನ್ನ ಅಂತ. ಇವತ್ತಲ್ಲ, ಒನ್ ಡೇ ಅಂದರೆ ನನ್ನ ಬರ್ಡೇಗೆ ಅಂತ ಅಂದ್ಬಿಟ್ಟು. ಸೊ ಹಾಗಾಗಿ ಇವಾಗ ಹೋಗಿ ಅವ್ರನ್ನ ಮಾತಾಡಿಸಿ ಬರೋಣ ಅಂತ ಅಂದ್ಕೊಂಡಿದ್ದೀನಿ. ಆ್ಯಂಡ್ ಮಮ್ಮಿನ ಡ್ರಾಪ್ ಮಾಡಬೇಕು ಪಕ್ಕ ಸ್ಟಾಪ್ಗೆ.
ಇವತ್ತು ಹೋಗ್ಬಿಟ್ಟು <laughs> ಏನಿಲ್ಲ, ಅಲ್ಲಿಗೇನೆ ಹೋಗ್ತಾ ಇರೋದು, ಯಾವ ಸ್ಟಾಪ್ಗೂ ಡ್ರಾಪ್ ಮಾಡೋಕೆ ಹೋಗ್ತಿಲ್ಲ. ಅಲ್ಲಿ ಹೋಗ್ಬಿಟ್ಟು ಅವ್ರು ಇರೋ ಜಾಗ, ಅಲ್ಲಿ ಯಾರ್ಯಾರಿದ್ದಾರೆ, ಯಾವ ಮಕ್ಕಳಿದ್ದಾರೆ, ಅವ್ರಿಗೆ ಏನು ವ್ಯವಸ್ಥೆ ಮಾಡೋಕ್ಕಾಗುತ್ತೆ ನಮ್ಮ ಕೈಯಿಂದ ಅಂತ ಒಂದ್ಸರಿ ಮಾತಾಡ್ಕೊಂಡು ನೋಡ್ಕೊಂಡು ಬರೋಣ ಅಂದ್ಬಿಟ್ಟು ಹೋಗ್ತಾ ಇದ್ದೀವಿ.
ಹ್ಞೂ ಹ್ಞೂ
ಅದು ಬಿಟ್ಟು ನಾನು ಎಲ್ಗೂ ಡ್ರಾಪ್ ಮಾಡೋಕೆ ಹೋಗ್ತಾ ಇಲ್ಲ. ಶೈಲು ಸುಮ್ಮನೆ ರೀಲ್ ಬಿಡ್ತಾಳೆ. ಬನ್ನಿ ಇವತ್ತು ಅಂದರೆ ನಾವು ಹೋಗ್ಬಿಟ್ಟು ಏನಕ್ಕೋಸ್ಕರನೂ ದುಡ್ಡನ್ನ ಬೇಜಾನ್ ಖರ್ಚು ಮಾಡ್ತೀವಿ, ಆ ಸೆಲೆಬ್ರೇಷನ್ಗೋಸ್ಕರ ಅಲ್ಲಿ ದುಡ್ಡು ಕೊಡ್ತೀವಿ, ಸಾವಿರಾರು ರೂಪಾಯಿ ಅಲ್ಲಿ ದುಡ್ಡು ಕೊಟ್ಟು ಸಾವಿರಾರು ರೂಪಾಯಿ ಕೊಟ್ಟು ಕೇಕ್ ತಗೊಬಂದು ಆ ಮೋಜು ಮಸ್ತಿಗೋಸ್ಕರ ದುಡ್ಡನ್ನ ಖರ್ಚು ಮಾಡೋ ಬದಲು ಈ ಥರ ಮಾಡಿದ್ರೆ ನಿಜವಾಗ್ಲೂ ಅವ್ರು ಖುಷಿ ಪಡ್ತಾರೆ.
ಹ್ಞೂ
ಇವಾಗ ಅನಾಥಾಶ್ರಮಗಳಲ್ಲೂ ಬಿಡಿ, ಅನಾಥಾಶ್ರಮಕ್ಕೂ ಹೋಗಿ ಬೇಡ ಅನ್ನಲ್ಲ, ಅಲ್ಲಿಗೂ ಕೂಡ ಇವಾಗ ತುಂಬ ಜನ ಹೋಗಿ ಹೋಗಿ ಕೊಡೋರಿದ್ದಾರೆ, ಮಾಡೋರಿದ್ದಾರೆ. ಆದರೆ ಇಂಥ ಒಂದು ಜನಕ್ಕೆ ಯಾರೂ ಮಾಡೋರು ಇರಲ್ಲ, ಅಪರೂಪ ಅಂದ್ಕೊಳ್ತೀನಿ.
ಹ್ಞೂ
ಹಾಗಾಗಿ ನಾವು ಅದೇ ಜಾಗಕ್ಕೆ ಹೋಗಿ ಭೇಟಿ ಕೊಟ್ಟು ಇವತ್ತು ಅವ್ರಿಗೆ ಯಾವ ಥರ ಪರಿಸ್ಥಿತಿ ಇದೆ, ಅವ್ರಿಗೆ ಏನಾದರೂ ಬೇಕಾ ಅಥವಾ ಏನು ಎತ್ತ ಅಂತ ತಿಳ್ಕೊಂಡು ಬರೋಣ ಅಂತ ಒಂದು ಪು ಸಣ್ಣ ಆಸೆ. ಇದು ತುಂಬ ತಿಂಗಳಾನ್ಗಟ್ಲೆ ನಾನು ಹೇಳ್ತಾ ಇದೆ ಶೈಲಿಗೂ ಕೂಡ. ಅವಳು ಅಂತಲೇ ಹ್ಞೂ ಮಮ್ಮಿ ಇಲ್ಲಿ ಬರಬೇಕು ನಾವು ಒಂದ್ಸರಿ ಅಂತ. ಯಾಕಂದರೆ ಅವ್ರ ಪರಿಸ್ಥಿತಿಗಳು ಅಲ್ಲಿ ಒಂದು ಶೆಡ್ ಹಾಕ್ಕೊಂಡು ಶೆಡ್ ನಿರ್ಮಾಣ ಮಾಡಿಕೊಂಡು ಅಲ್ಲಿ ಜೀವನ ಮಾಡ್ತಾ ಇದ್ದಾರೆ. ಇವತ್ತು ಅಲ್ಲಿಗೆ ಹೋಗಿ ಭೇಟಿ ಕೊಡೋಣ ಅಂತ ಅಂದ್ಕೊಂಡಿದ್ದೀವಿ.
ಎಸ್,
ಬನ್ನಿ, ನಾವು ನಿಮ್ಮನ್ನು ಕರ್ಕೊಂಡು ಹೋಗ್ತೀವಿ.
ಅಂದರೆ
ಅಲ್ಲಿ ಯಾರಿದ್ದಾರೆ ಏನು ಅಂತ ನಿಮ್ಮನ್ನು ತೋರಿಸ್ತೀವಿ.
ನಮ್ಮಮ್ಮಿ ಅನಾಥಾಶ್ರಮ ಅಲ್ಲ ಅಂತ ಒಂದು ಕ್ಲೂ ಕೊಟ್ಟಾಯ್ತು. ಸೊ ಎಲ್ಲಿಗೆ ಅಂತ ತೋರಿಸ್ ಅಂದ್ರೆ ಅನಾಥಾಶ್ರಮ ಇವಾಗ ಎಲ್ಲಾ ಕಡೆ ಪಬ್ಲಿಸಿಟಿ ಕಾಲ್ ಮೂಲಕ ತಗೊಂಡು ಹೆಲ್ಪ್ ಮಾಡಿ ಅಂತ ಕೇಳ್ಕೊತಾರೆ.
ಹ್ಮ್. ಆಶ್ರಮ ಅಂತೂ ಅಲ್ಲ, ಆಶ್ರಮಕ್ಕಂತೂ ಹೋಗ್ತಾ ಇಲ್ಲ ನಾವು.
ಬಟ್ ಈ ತರ ಮಕ್ಳಿಗೆ ಒಂದು ಫುಡ್ ಆಗಿರ್ಬೋದು, ಬಟ್ಟೆ ಆಗಿರ್ಬೋದು, ಹೌದು, ಯಾವ್ದ್ರ ಫೆಸಿಲಿಟಿನೂ ಇರಲ್ಲ.
ಒಂದು ಅಲ್ಲ, ಬರೀ ಒಂದು ಚಾಕ್ಲೇಟ್ ಕೊಡ್ಸಿದ್ರು ಕೂಡ ಅವರು ತುಂಬ ಖುಷಿ ಕೊ ಪಡ್ತಾರೆ. ಆದರೆ ನಮ್ಮ ಕೈಯಿಂದ ಏನಾಗುತ್ತೆ, ಅದಕ್ಕೆ ಅವ್ರಿಗೆ ಏನು ವ್ಯವಸ್ಥೆ ಮಾಡ್ಬೋದು ಅಂತ ಮುಂದಿನ ಇದ್ರಲ್ಲಿ ನಾನು ಹೇಳ್ತೀನಿ. ಇವಾಗ ಅವ್ರಿಗೆ ನಿಜವಾಗ್ಲೂ ಆ ಮಕ್ಕಳಿಗೆ ಒಂದು ಚಾಕ್ಲೇಟ್ ಕೊಟ್ಟರು ಖುಷಿ ಪಡ್ತಾರೆ, ಒಂದು ಐಸ್ ಕ್ರೀಮ್ ಕೊಟ್ಟರು ಖುಷಿ ಪಡ್ತಾರೆ. ಯಾಕೆ ಅಂದರೆ ಆ ಮಕ್ಕಳ ಪರಿಸ್ಥಿತಿ ಆಗಿರುತ್ತೆ. ಚಿಕ್ಕ ಮಕ್ಕಳು ಅನ್ಬೇಕ ಅಂದರೆ ತಿನ್ನಬೇಕು ಉಣ್ಬೇಕು ನಾವು ಖುಷಿಯಾಗಿರ್ಬೇಕು ಅನ್ನೋ ಆಸೆ ಪ್ರತಿಯೊಬ್ಬರಿಗೂ ಇರುತ್ತೆ.
ಹೌದು.
ಅದ್ರಲ್ಲಿ ಆ ಮಕ್ಕಳಿಗಿರಲ್ವಾ? ಆ ಮಕ್ಕಳ ಪರಿಸ್ಥಿತಿ ಹೇಗಿರುತ್ತೆ ಏನು ಅಂತ ಕೂಡ ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ, ಬನ್ನಿ.
ಅಂಡ್ ಇನ್ನೊಂದೇನಪ್ಪಾ ಅಂದ್ರೆ, ಈ ಸಲ ಎಲ್ಲ ಬರ್ಡೇ ಹಂಗಿರ್ಬೇಕು ಹಿಂಗಿರ್ಬೇಕು ಹಂಗೆ ಬಟ್ಟೆ ಹಾಕೋಬೇಕು ಅನ್ನೋಂಗಿತ್ತು. ಬಟ್ ಈ ಸಲದಿಂದ ಅದೇನೋ ಆ ಥರ ಫೀಲೇ ಇಲ್ಲ. ಬರ್ಡೇ ಅಲ್ವಾ, ಏನು ವರ್ಷಕ್ಕೊಂದ್ ಟೈಮ್ ಬರ್ಡೇ ಬರುತ್ತೆ, ಏಜ್ ಒಂದ್ ವರ್ಷ ಜಾಸ್ತಿ ಆಗುತ್ತೆ. ಬಟ್ ಅದಕ್ಕೆ ಇದಕ್ಕೆ ಅಂತ ಹಾಕಿ ಖರ್ಚು ಮಾಡೋ ಒಂದಷ್ಟು ಅಮೌಂಟ್ನ ಇಲ್ಲಿಗೆ ಹಾಕಿದ್ರೆ ಒಬ್ರಿಗೆ ಹೆಲ್ಪ್ ಆದ್ರೂ ಆಗುತ್ತೆ ಅನ್ನೋ ಒಂದು ಇಂಟೆನ್ಷನ್.
ಮತ್ತೆ ಗೆಸ್ ಮಾಡಿ, ಶೈಲಿದು ಈ ಸತಿ ಬರ್ತಡೇ ವಿಶೇಷ ಅಂದರೆ ಏನು ವಿಶೇಷ ಅಂತ ನಿಮ್ಗೆ ಯಾರಿಗಾದ್ರೂ ಗೊತ್ತಿದ್ರೆ ಕಮೆಂಟ್ ಮಾಡಿ ನೋಡೋಣ.
ಕಮೆಂಟ್ ಮಾಡಿ ನೋಡೋಣ.
ಯಾರು ಕಮೆಂಟ್ ಮಾಡ್ತೀರಾ ಅಂತ ನಾನು ಕೂಡ ವೆಯ್ಟ್ ಮಾಡ್ತಾ ಇರ್ತೀನಿ. ಓಕೆ, ಎಸ್.
ಸೊ ಬನ್ನಿ ಇವಾಗ ಹೋಗೋಣ, let's go.
ಸೊ ಫ್ಯಾಮ್ ಬಂದೆ ನೋಡಿ, ನನ್ನ ಬರ್ಡೇ ಸೆಲೆಬ್ರೇಟ್ ಮಾಡಬೇಕು ಅಂತ ಅಂದ್ಕೊಂಡಿರೋ ಪ್ಲೇಸ್ಗೆ. ಮಮ್ಮಿ ಹೋಗ್ತಿದ್ದಾರಲ್ಲ, ಅಲ್ಲಿಗೆ ಹೋಗ್ತೀನಿ. ಬನ್ನಿ, ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ.
ಹ್ಞೂ, ನೀವೆಲ್ಲ ಏನು ಕೆಲಸ ಮಾಡ್ತೀರಾ?
ನಾನು ಮನೇಲೇ ಇದ್ದೀನಿ ಮಗನ ನೋಡ್ಕೊಂಡು. ನಮ್ಮ ಯಜಮಾನ್ರು ಜೆ ಸಿ ಬಿಗೆ ಹೋಗ್ತಾರೆ, ಇಲ್ಲೇ ಹೋಗ್ತಾರೆ.
ಹೌದಾ? ಇಲ್ಲಿ? ಹೌದಾ? ಮಕ್ಕಳು ಸ್ಕೂಲ್ಗೆಲ್ಲ ಅನುಕೂಲ ಮಾಡಿಕೊಟ್ಟಿದ್ದಾರಾ?
ಪರವಾಗಿಲ್ಲ, ಇಲ್ಲೇ ಸ್ಕೂಲ್ ಇತ್ತಲ್ಲ, ಇಲ್ಲೇ ಸೇರಿಸಿದ್ದು, ಟಿ ಸಿ ತಂದು.
ಹ್ಞೂ. ನಿಮ್ಮದು ಮೂಲತಃ ಊರು?
ಆ ಗೆಜ್ಜಲ್ನತ್ತ ರಾಮಪುರ, ಕೊಳ್ಳೇಗಾಲ ತಾಲೂಕು, ಚಾಮರಾಜನಗರ.
ಓ, ಅಲ್ಲಿಂದ ಬಂದಿರೋದಾ? ಎಷ್ಟು ಫ್ಯಾಮಿಲಿ ಇದ್ದೀರಾ?
ಹಾಂ, ಫ್ಯಾಮಿಲಿ ನಾವು ಏಳು ಇದ್ದೀವಿ, ಏಳು ಫ್ಯಾಮಿಲಿ.
ಏಳು ಜನ ಇದ್ದೀರಾ?
ಮಕ್ಕಳಿದ್ದಾರಾ ಅವ್ರಿಗೂ?
ಎಷ್ಟು ಜನ ಮಕ್ಕಳಿದ್ದಾರೆ?
ಮಕ್ಕಳು ಇದ್ದಾರೆ. ಮಕ್ಕಳು ದೊಡ್ಡವ್ರು ಬಂದು, ನಮ್ಮ ದೊಡ್ಡ ಭಾವರು ಬಂದು ಮೂರು ಜನ ಮಕ್ಕಳು.
ಎಷ್ಟು ಎಷ್ಟು ವಯಸ್ಸು ಎಷ್ಟು?
ವಯಸ್ಸು ಒಬ್ಬನಿಗೆ ಇಪ್ಪತ್ತೆರಡು.
ಓ, ದೊಡ್ಡವರು.
ದೊಡ್ಡವರೆಲ್ಲ
ಹ್ಞೂ, ಅವರೆಲ್ಲ ಕೆಲಸ ಮಾಡ್ತಾ ಇದ್ದಾರಾ?
ಎಲ್ಲ ಜೆ ಸಿ ಬಿಗೆ ಹೋಗ್ತಾರೆ.
ಚಿಕ್ಕ ಚಿಕ್ಕ ಮಕ್ಳು ಎಷ್ಟು ಜನ ಇದ್ದಾರೆ?
ಚಿಕ್ಕ ಮಕ್ಕಳು ಇವ್ರದ್ದೊಂದು ಇಬ್ಬರು, ನಮ್ದಿಬ್ರು, ನಾಲ್ಕು ಜನ ಇದ್ದೀವಿ.
ಹ್ಞೂ, ಹೌದಾ? ಹೆಣ್ಮಕ್ಳು ಗಂಡು ಮಕ್ಕಳು?
ಇವ್ರಿಗೊಂದು ಗಂಡು ಹೆಣ್ಣು, ನನಗಿಬ್ರು ಹೆಣ್ಣು.
ಎಷ್ಟೆಷ್ಟು ವರ್ಷ ಅವ್ರಿಗೆ?
ಅವ್ರಿಗೆ ಒಂದು ಒಬ್ನ ಹತ್ತು ವರ್ಷ, ಒಬ್ನ ಏಳು ವರ್ಷ.
ನಿಮಗೆ?
ನಮಗೆ ಇವಳು ಐದು ವರ್ಷದವಳು, ಇನ್ನೊಬ್ಳು ಏಳು ವರ್ಷದವಳು.
ಹೌದಾ? ಏನಿಲ್ಲ, ಬರ್ತಡೇ ಮಾಡ್ತಿದ್ವಿ, ಹಂಗೆ ಅವ್ರು ಬಟ್ಟೆ ತಂದು
ಸರಿ ಸರಿ,
ಬಂದು ಮಾಡ್ಬೋದಲ್ವಾ?
ಕೊಡೋಣ ಅಂತ ಅಂದ್ಬಿಟ್ಟು ಮಕ್ಕಳುಗಳಿಗೆ ಕೊಡ್ಬೋದಲ್ವಾ?
ಹಾಂ ಕೊಡ್ಬೋದು, ಏನು ತೊಂದರೆ ಇಲ್ಲ ಸದ್ಯಕ್ಕೆ.
ಅಲ್ಲ, ಅದಕ್ಕೇನೆ ಪಾಪ ಕೊಡ್ಸೋಣ ಅಂತ ಅಂದ್ಬಿಟ್ಟು ಕೇಳೋಣ ಅಂತ ಬಂದ್ವಿ.
ಸರಿ ಸರಿ ಸರಿ, ಆಯಿತು, ಬನ್ನಿ.
ನಾನು ಸುಮಾರು ಸರಿ ಇಲ್ಲಾನೆ ಓಡಾಡ್ತಾ ಇದ್ವಿ.
ಹಾಂ
ಇಲ್ಲೊಂದು ಪುಟ್ಟ ಹುಡುಗಿ ಇದ್ದಾಳಲ್ಲ, ಒಂದ್
ಇಲ್ಲೊಂದು ಹುಡುಗಿ ಇದ್ಲು,
ಹಾಂ,
ಒಂದ್ ಎಂಟತ್ತು ವರ್ಷದವಳು ಅನ್ನೋಗಿದ್ದಾಳೆ, ಏಳು
ಅಂದ್ರೆ
ದಪ್ಪಕ್ಕೆ ದಪ್ಪಕ್ಕಿದ್ಲ ಸಣ್ಣಕ್ಕಿದ್ಲ?
ಎಂಟು ವರ್ಷ, ಸಣ್ಣಕ್ಕಿದ್ದಾಳೆ.
ಸಣ್ಣಕ್ಕಿದ್ದಾಳೆ.
ಸಣ್ಣಕ್ಕಿದ್ದಳ?
ಹ್ಮ್,
ಸಣ್ಣಕ್ಕೆ ಕಪ್ಪಗಿದ್ಲಾ?
ಹಾ.
ಹಾ,
ಕ ಅವ್ರು ಹೋದ್ರು ಗುಲ್ಬರ್ಗದವ್ರು ಅವರು.
ಹೊಂಟೋದ್ರಾ?
ಹಾಂ, ಒಂದು ಹುಡುಗನೂ ಇದ್ದ, ಚಿಕ್ಕ ಹುಡ್ಗ ಕುಳ್ಳಕ್ಕೊಬ್ಬ ಇದ್ದ, ಅವ್ರು
ಹ್ಮ್ ಹ್ಮ್, ಹೌದು
ಹ್ಮ್,
ಊರಿಗೆ ಹೋಗ್ಬಿಟ್ರು ಅವರು.
ಹೌದು. ಆಮೇಲೆ ಬಂದದ್ದ ನೀವು?
ಅವರಿಲ್ಲ. ಹ್ಞೂ, ನಾವು ಬಂದು ಇವಾಗ ಎರಡು ವರ್ಷ ಆಯಿತು, ಎರಡು ತಿಂಗಳಾಯ್ತು.
ಹ್ಮ್
ಅಲ್ಲಿಗೆ ಬಂದು ಇನ್ನೊಂದು ಲೇಔಟ್ ಇತ್ತು ಕೆ ಎನ್ ಎಸ್ ಅಲ್ಲಿ, ಅಲ್ಲಿಗೆ ಬಂದು ಇನ್ನೇನು ಒಂದು ವರ್ಷ ಆಯಿತು ನಾವು ಬಂದು.
ಹ್ಮ್. ಇಲ್ಲ, ಅವಳಿಗೆಲ್ಲ ತಂದು ಕೊಡ್ಸಿದ್ವಿ ನಾವು ಅವಾಗ.
ಹಾಂ, ಅವಳು ಬಂದಿದ್ಲು.
ಹಾ, ಹ್ಮ್,
ಇವಾಗ ಒಂದು ತಿಂಗಳಲ್ಲಿ ಎರಡು ತಿಂಗಳಲ್ಲೂ ಹೋದ್ರು ಅವರು. ಎಲ್ಲ ಇಲ್ಲೇ ಇದ್ರು ಅವರು ಗುಲ್ಬರ್ಗದವ್ರು.
ಹೌದಾ?
ಅವ್ರ ಕಾಲೇಜ್ ತಕ್ಷಣ ನಾವು ಬಂದಿದ್ದೀವಿ.
ಹೌದಾ?
ಹ್ಞೂ, ಇವಳಿಗೆ ಹುಷಾರಿರ್ಲಿಲ್ಲ, ಅದರಿಂದ ಆಯುರ್ವೇದಿಕ್ ಟ್ರೀಟ್ಮೆಂಟ್ ಪಿಡ್ಸ್ ಥರ ಬಂದ್ಬಿಟ್ಟಿತ್ತು.
ಓಕೆ. ಏನಾಯ್ತು?
ಹೌದಾ?
ಅದಕ್ಕೆ ಅವಳಿಗೆ ಆಯುರ್ವೇದಿಕ್ ಟ್ರೀಟ್ಮೆಂಟ್ ಆದರೂ ಕೊಡ್ಸೋಣ ಅಂದ್ಬಿಟ್ಟು ಇಲ್ಲಿ ಸರ್ ಹತ್ರ ತೋರಿಸ್ತಾ ಇದ್ವಿ.
ಎಲ್ಲಿ?
ಇಲ್ಲಿ
ಕೇರ್ಗಳಿಗೆ ಬರ್ತಾರಲ್ಲ ಅವ್ರ ಹತ್ರನಾ?
ಹಾಂ, ಇಲ್ಲಿ ಆಯುರ್ವೇದಿಕ್ ಡಾಕ್ಟರ್ ಅವರಲ್ಲ ಕೃಷ್ಣಮೂರ್ತಿ ಸರ್, ಅವ್ರ ಹತ್ರ ಕೊಡಿಸ್ತಾ ಇದ್ದೀವಿ.
ಹೌದು ಹೌದು. ಹಾ ಹಾ, ಪರವಾಗಿಲ್ವಾ?
ಪರವಾಗಿಲ್ಲ ಸದ್ಯಕ್ಕೆ, ಇವಾಗ ಆ್ಯಕ್ಟಿವ್ ಆಗವಳೆ.
ಹ್ಮ್.
ಎಲ್ಲದರಲ್ಲೂ ಸ್ವಲ್ಪ ಆ್ಯಕ್ಟಿವ್ ಆಗವಳೆ ಇವಾಗ, ಪರವಾಗಿಲ್ಲ.
ಓಯ್ ಪುಟಾಣಿ.
ಅಮ್ಮ ಅನ್ಸುಡನ್ ಫೋಟೋ ಬಂಗ್ರೆ ಅನ್ಸುಡನ್.
<laughs>
ಓ, ಹುಡ್ಗಿನಾ?
ಹಾಂ,
ಹೆಣ್ ಪಾಪನಾ?
ಹುಡ್ಗ ಥರ ಇದ್ದಾನೆ, ಇದ್ದಾಳೆ.
ಹುಡುಗ ರೋಗ ಇಲ್ಲ, ಅವಳೊಬ್ಳೆ ಸ್ಕೂಲ್ಗೆ ಹೋಗೋಳು, ಅವಳೊಬ್ಳು ಇವಳೊಬ್ಳೆ.
ಇನ್ನ ಇಬ್ರಿದ್ದಾರಾ ನಿಮಗೆ ಹೆಣ್ಮಕ್ಳು? ಸ್ಕೂಲ್ಗೆ ಹೋಗಿದ್ದಾರೆ.
ಇವ್ರಿಗೆ ಮಾತ್ರ ಒಂದು ಗಂಡು ಒಂದು ಹೆಣ್ಣು.
ಹ್ಮ್ ಹ್ಮ್
ಅವರು ಸ್ಕೂಲ್, ಮೂರು ಜನ ಸ್ಕೂಲ್ಗೆ ಹೋಗೋರು ಇವಾಗ.
ಸಂಜೆ ಮೇಲೆ ಬರ್ತಾರ ಅವರೆಲ್ಲ?
ಬರ್ತಾರಾ?
ನಾಲ್ಕು ಗಂಟೆ ಮೇಲೆ ಬರ್ತಾರೆ, ಕೆಲಸದವರೆಲ್ಲ ಆರು ಗಂಟೆ ಮೇಲೆ ಬರ್ತಾರೆ.
ಹಾಂ, ಹೌದಾ?
ಹ್ಞೂ,
ಏನೊಂದು ಒಂದು ಇಪ್ಪತ್ತು ಜನ ಇದ್ದೀರಾ?
ಹಾಂ, ಇಪ್ಪತ್ತು ಜನ ಇದ್ದೀವಿ.
ಇದ್ದೀರಾ?
ಅವರೊಂದು ಐದು ಜನ,
ಹ್ಞೂ
ಹ್ಞೂ
ಈ ಮನೇಲಿ ಇಬ್ಬರು ಏಳು, ಈ ಮನೇಲಿ ಇಬ್ಬರು ಒಂಬತ್ತು, ಇವರಲ್ಲಿ ನಾಲ್ಕು ನಾಲ್ಕು.
ಹ್ಞೂ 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 ಎಲ್ಲ ಕೆಲಸ ಮಾಡ್ತಾರೆ.
ಎಲ್ಲ ಸಿಗೋದು ಸಂಜೆ ಟೈಮಲ್ಲೇನಾ?
ಎಲ್ಲ ಆರು ಗಂಟೆ ಮೇಲೆ ಬರ್ತಾರೆಲ್ಲ.
ಹ್ಞೂ
ಹೌದಾ?
ಹಾಂ, ಎಲ್ಲ ಹಿಂದ್ಗಡೆ ಮೂರು ಫ್ಯಾಮಿಲಿ ಇದ್ದೀವಿ, ಹಿಂದ್ಗಡೆನೂ ಅವರೇ.
ಓಕೆ. ಅಲ್ಲಿ ಇದ್ದಾರಾ? ಈಗಿದ್ದಾರಾ ಮಕ್ಳು ಯಾರಿಲ್ಲ?
ಮಕ್ಳು ಯಾರು ಇಲ್ಲ ಇವಾಗ ಸ್ಕೂಲ್ಗೆ ಹೋಗೋರೆಲ್ಲ.
ಎಲ್ಲ ಸ್ಕೂಲ್ ಹೋಗಿದ್ದಾರೆ. ಸರಿ ಸರಿ.
ಹ್ಞೂ
ನಾಲ್ಕು ಮಕ್ಳು ಅವ್ರೆ, ನಾಲ್ಕು ಮಕ್ಳಲ್ಲಿ ಒಬ್ಳು ಮ ಇಲ್ಲೇ ಅವಳೆ,
ಹ್ಞೂ
ಹ್ಞೂ
ಇನ್ನೊಬ್ಳು ಹುಡುಗಿನೂ ಅಲ್ಲಿ ಸ್ಕೂ ಅವಳು ಹೋಗಿದ್ದಾರೆ ಅವ್ರ ತಾಯಿ ಮನೇಲಿ, ಅವಳಿಗೂ ಹೋಗೋರು, ಅವ್ರ ತಾಯಿ ಅವ್ರ ಅಪ್ಪ ಎಲ್ಲ ಕೆಲ್ಸಕ್ಕೆ ಹೋಗೋರು, ಅವ್ರ ಜೊತೆ ಒಬ್ಳು ಹೋಗೋಳೆ.
ಹ್ಞೂ ಹ್ಞೂ
ಇನ್ನು ಇಬ್ಬರು ಮೂರು ಜನ ಸ್ಕೂಲ್ಗೆ ಹೋಗೋರೆ.
ಹ್ಞೂ.
ಹ್ಞೂ ಹಾಗೆ ಅಲ್ಲಿಂದ ನಾವು ತಾತನ ಮನೆಗೆ ಬಂದ್ವಿ. ಅಲ್ಲಿ ಮಾರಿ ಹಬ್ಬ ಅಲ್ವಾ, ಸೊ ಚಿಕನ್ ಮಟನ್ ಎಲ್ಲ ಮಾಡಿದರು. ಊಟ ಟೈಮಿಗೆ ಕರೆಕ್ಟಾಗಿ ನಾನು ಹೋದೆ, ಮಮ್ಮಿಯನ್ನು ಆವಾಗಲೇ ಬಿಟ್ಟಿದ್ದೆ ನಾನು. ಸೊ ನಾನು ನನ್ನ ಬರ್ಡೇನ ಆ ಪ್ಲೇಸಲ್ಲಿ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ತುಂಬ ಖುಷಿಯಿಂದ ಇಷ್ಟು ವರ್ಷ ಆದಮೇಲೆ ನನಗೆ ಅಲ್ಲಿ ಸೆಲೆಬ್ರೇಟ್ ಮಾಡಬೇಕು ಅಂತ ಅನಿಸಿದೆ. ಸೊ ಖಂಡಿತವಾಗ್ಲೂ ನಾನು ಶೇರ್ ಮಾಡ್ತೀನಿ ನನ್ನ ಬರ್ಡೇ ವ್ಲಾಗ್ನ ಬರ್ಡೇ ಬಂದಾಗ. ನನ್ನ ಕಸಿನ್ಸ್ ಎಲ್ಲ ಬಂದಿದ್ದರು. ಹಾಗೆ ನನ್ನ ತಂಗಿಗೆ ಅಂದರೆ ಪುಟಾಣಿ ಕಸಿನ್ಗೆ ಬೈಕ್ ಓಡಿಸೋದು ಹೇಳ್ಕೊಡ್ತೀನಿ ಅಂದ್ಕೊಂಡು ನಾನು ಬೈಕ್ ತೊಗೊಂಡು ನನ್ನ ಜುಪಿಟರ್ ತೊಗೊಂಡು ಹೇಳ್ಕೊಡ್ತಾ ಇದ್ದ ನಮ್ಮ ದೊಡ್ಡಮ್ಮನ ಮಗ. ಸೊ ಅವನು ನನ್ನ ಕಸಿನ್ನೇನೆ. ಕಸಿನ್ಸ್ ಎಲ್ಲ ತುಂಬ ರೇರು ಸೇರೋದು, ಏನಾದರೂ ಹಬ್ಬ ಅದು ಇದು ಇತ್ತು ಅಂತಂದರೆ ಎಲ್ಲ ಸೇರ್ತಾರೆ. ಇವಾಗ ದೊಡ್ಡಮ್ಮ ಅವರು ಕೂಡ ಹೋಗ್ತಾ ಇದ್ರು, ಅವ್ರು ಸ್ವಲ್ಪ ಕೆಲಸ ಐತೆ ಅಂತ ಅರ್ಜೆಂಟ್ ಅರ್ಜೆಂಟಲ್ಲೇ ಹೋಗ್ತಾಯಿದ್ರು. ಈ ಮಕ್ಕಳಿದ್ರು ಅಂತ ಅಂದರೆ ರೌಂಡ್ಸ್ ಹಾಕ್ಸ್ಲೇಬೇಕಪ್ಪ, ಇಲ್ಲ ಅಂತಂದರೆ ಹಠ ಮಾಡ್ತಾರೆ, ಅಳ್ತಾರೆ, ಹೀಗೆಲ್ಲ ಮಾಡ್ತಾರೆ. ಆ್ಯಂಡ್ ಅದ್ರ ಮಧ್ಯೆ ಬೇರೆ ಐಸ್ ಕ್ರೀಮ್ ಪಾರ್ಟಿ ಬೇರೆ ಒಂದಿತ್ತು. ಎಲ್ರೂ ಐಸ್ ಕ್ರೀಮ್ ತೊಗೊಳ್ಬೇಕು ಐಸ್ ಕ್ರೀಮ್ ತೊಗೊಳ್ಬೇಕು ಅಂದ್ಕೊಂಡು ಹಠ ಹಿಡ್ದಿದ್ವಿ. ಸೊ ಹಾಗಾಗಿ ಓಕೆ ಅಂತ ಅಂದ್ಬಿಟ್ಟು ಎಲ್ಲ ಕೇಳಿದ್ವಿ. ಅಂಕಲ್ ಹತ್ರ ಬಂದು ಕುಲ್ಫಿ ಮತ್ತು ಕಪ್ ಐಸ್ ಕ್ರೀಮ್ ಎರಡು ಬಿಟ್ಟರೆ ಬೇರೆ ಯಾವುದೂ ಇರಲಿಲ್ಲ. ಓಕೆ ಬರೋದು ಬಂದುಬಿಟ್ಟಿದ್ದಾರೆ, ಕರ್ಸೋದು ಕರ್ಸ್ಬಿಟ್ಟಿದ್ದಾರೆ, ಐಸ್ ಕ್ರೀಮ್ ಕೊಡಿಸ್ಲೇಬೇಕು ಅಂತ ಹಠ ಹಿಡ್ಕೊಂಡ್ವಿ. ಸರಿ ಅಂದ್ಬಿಟ್ಟು ದೊಡ್ಡಮ್ಮ ಎಲ್ರಿಗೂ ಐಸ್ ಕ್ರೀಮ್ ಕೊಡಿಸ್ತಾ ಇದ್ದಾರೆ. ಒಂದು ಹತ್ತು ಹದಿನೈದು ಜನ ಇದ್ವಿ ಇಲ್ಲೇ ಅಂತ ಹೇಳ್ಬೋದು. ಕಸಿನ್ಸ್ ಮಕ್ಕಳು ಮತ್ತು ಮಮ್ಮಿ, ದೊಡ್ಡಮ್ಮ ಎಲ್ಲರೂ ಸೇರಿಸಿ ಅಷ್ಟು ಜನ ಒಂದು ಹತ್ತು ಹದಿನೈದೇ ಆಯಿತು ಅಂತ ಅನ್ಕೋತೀನಿ. ಸೊ ಅವರೆಲ್ರಿಗೂ ತಗೊಳ್ತಾಯಿದ್ರು. ಏನೋ ಒಂಥರ ಖುಷಿ. ಇನ್ನೂ ಇಷ್ಟಕ್ಕೇ ಹದಿನೈದು ಜನ ಆಗೋಗಿದ್ದೀವಿ, ಇನ್ನೆಲ್ಲ ಬಂದು ಜಾಯ್ನ್ ಆಗಿಬಿಟ್ಟಿದ್ರಂತೂ ಕೇಳಲೇಬೇಡಿ, ಅಷ್ಟೊಂದೊಂದು ಇಪ್ಪತ್ತು ಇಪ್ಪತ್ತೈದು ಜನ ಆಗೋಗೋರು. ಸೊ ಏನೋ ಒಂಥರ ಚೆನ್ನಾಗಿರುತ್ತೆ ಫ್ಯಾಮಿಲಿ ಎಲ್ಲ ಸೇರೋದು. ಅಂದರೆ ನಾನು ಲೇಟಾಗಿ ಬಂದೆ, ಬುಜ್ಜಿನ ಸ್ಕೂಲಿಂದೆಲ್ಲ ಕರ್ಕೊಂಡು ಬರಬೇಕಿತ್ತಲ್ಲ, ಮಮ್ಮಿನ ಡ್ರಾಪ್ ಮಾಡಿ ಹೋಗಿದ್ದೆ ನಾನು. ಬಂದಿದ್ದೆಲ್ಲ ಲೇಟ್ ಆಯಿತು. ಆಮೇಲೆ ಈ ವಿಡಿಯೋನ ಬಂದು ನಮ್ಮ ಬುಜ್ಜಿ ಮಾಡಿರೋದು ನಮ್ಮ ಚಿಕ್ಕಿ ಪಾಪು ಜೊತೆ, ಅಂದರೆ ನಮ್ಮ ಚಿಕ್ಕಮ್ಮನ ಮಗಳನ್ನ ಅವ್ನು ಚಿಕ್ಕಿ ಪಾಪು ಅಂತ ಕರೆಯೋದು. ಸೊ ಅದೇ ಇದರಲ್ಲಿ ಐಸ್ ಕ್ರೀಮ್ ಎಲ್ಲ ತಿಂದ್ಕೊಂಡು ಟೈಮ್ ಸ್ಪೆಂಡ್ ಮಾಡಿ ತುಂಬಾ ನಾನು ಮನೆಗೆ ಬಂದಿದ್ದೆ ಲೇಟ್ ಆಯಿತು. ಮನೆಗೆ ಬಂದೆ, ಅಡುಗೆ ಮಾಡೋಕ್ಕೆ ಮನಸ್ಸಾಗಿರಲಿಲ್ಲ. ಸೊ ಲೈಟಾಗಿ ಏನಾದ್ರೂ ಟೊಮೊಟೊ ಸಾಂಬಾರಿಲ್ಲ ಟೊಮೊಟೊ ಗೊಜ್ಜು ಏನಾದರೂ ಮಾಡು ಅಂತ ಹೇಳಿದ್ರು ಮಮ್ಮಿ. ಹಾಗೆ ನನಗೊಂದು ಕಾಲ್ ಕೂಡ ಬಂದಿತ್ತು ಎನ್ಕ್ವೈರಿಗೆ. ಆ ಕಾಲ್ನ ರಿಸೀವ್ ಮಾಡಿ ಮಾತಾಡ್ತಾ ಇದ್ದೆ.
ಕಾಲ್ ಕಟ್ ಆಯಿತು. ಓಕೆ ಅಂದ್ಬಿಟ್ಟು ಫಸ್ಟು ನೀರು, ಆಮೇಲೆ ಅಡುಗೆಲ್ಲ ಬಡಿಸ್ಕೊಳ್ಳೋದು ನಾನು. ಸೊ ಹೇಗನ್ನಿಸ್ತು ಇವತ್ತಿನ ವ್ಲಾಗ್ ಅನ್ನೋದನ್ನ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಮರಿಬೇಡಿ. ನಾನು ತೊಗೊಂಡಿರೋ ಡಿಸಿಷನ್ ಚೆನ್ನಾಗಿದೆ ಅಲ್ವಾ ಅಂತ ನನಗೆ ಮನಸ್ಸಿಗೆ ತುಂಬಾ ಖುಷಿಯಾಗಿದೆ. ಆ ಥರ ಪ್ಲೇಸಲ್ಲಿ ಸೆಲೆಬ್ರೇಟ್ ಮಾಡಬೇಕು. ದುಡ್ಡಿರೋರಿಗೆ ದುಡ್ಡು ಸೇರಿಸೋದಾಗಲಿ, ಊಟದ ವ್ಯವಸ್ಥೆ ಇರೋರಿಗೆ ಊಟದ ವ್ಯವಸ್ಥೆ ಸೇರಿಸೋದಾಗಲಿ ಎಲ್ಲ ಈ ಥರ ಮಕ್ಳಿಗೆ ಯಾರು ಕೊಡ್ತಾರೆ? ನಾನು ಒಂದು ಟೈಮ್ ಸಂಜೆ ಟೈಮ್ ಹೋಗ್ಬಿಟ್ಟು ವೀಡಿಯೋ ಮಾಡ್ತೀನಿ. ಅಲ್ಲಿರೋ ಮಕ್ಕಳನ್ನೆಲ್ಲ ನೋಡಿದ್ರೆ ನನಗೆ ಏನೋ ಒಂಥರ, ಅಂದರೆ ನಾವು ಆಸೆ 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 ಪಡ್ತಾನೆ ಇರ್ತೀವಿ. ಈ ಥರ ಮಕ್ಕಳನ್ನೆಲ್ಲ ನೋಡಿದಾಗ ಅನಿಸುತ್ತೆ ನಾವು ಎಷ್ಟೇ ಇದ್ರೂ ಆಸೆ ಪಡ್ತೀವಿ, ಆದರೆ ಈ ಥರ ಮಕ್ಳಿಗೆ ಒಂದೊಂದು ತುತ್ತು ಅನ್ನಕ್ಕೂ ಎಷ್ಟು ಕಷ್ಟಪಡ್ತಿದಾರಪ್ಪ ಅಂತ. ಸೊ ಲೈಫಲ್ಲಿ ಅದೇ ಎಷ್ಟೋ ವರ್ಷ ಆದಮೇಲೆ ನನಗೆ ಲೈಫಲ್ಲಿ ರಿಯಲೈಸ್ ಆಗಿದ್ದು ಅಂತ ಅಂದರೆ, ದುಡ್ಡನ್ನೆಲ್ಲ ಅದಕ್ಕೆ ಇದಕ್ಕೆ ಅಂತ ವೇಸ್ಟ್ ಮಾಡೋದ್ರಲ್ಲಿ ಮಾಡೋಣ, ಎಂಜಾಯ್ ಮಾಡೋಣ, ಎಲ್ಲ ಮಾಡೋಣ, ಅಷ್ಟೋ ಇಷ್ಟೋ ಆದರೂ ಉಳ್ಸಿದ್ರಾದರೂ ಈ ಥರ ಹೆಲ್ಪ್ನ ಮಾಡ್ಬೋದು ಅಂತ ನಾನು ಅಂದ್ಕೊಂಡಿದ್ದೀನಿ. ಸೊ ನನ್ನ ಬರ್ಡೇನ ಅಲ್ಲೇ ಸೆಲೆಬ್ರೇಟ್ ಮಾಡಬೇಕು ಅನ್ನೋ ಒಂದು ಇಂಟೆನ್ಷನ್ ಕೂಡ ಇದೆ. ಸೊ ಅಲ್ಲೇ ಮಾಡ್ತೀನಿ. ಇನ್ನು ಇನ್ನು ಒನ್ ವೀಕ್ ಇದೆ ಅಲ್ವಾ. ಆ್ಯಂಡ್ ಇವತ್ತಿನ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಹೋಪ್ ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡೋದು ಮರಿಬೇಡಿ. ಮತ್ತೊಂದು ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. Take care, bye bye, see you.